ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವ್ಯವಹಾರದ ಜ್ಞಾನವನ್ನು ಮೂಡಿಸುವ ನಿಟ್ಟಿನಲ್ಲಿ ಕಾಲೇಜೊಂದರಲ್ಲಿ ಆಹಾರ ಮೇಳ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಹಾರ ಮೇಳದಲ್ಲಿ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಗಮನ ಸೆಳೆದರು. ಹಾಗಿದ್ದರೆ ಆಹಾರ ಮೇಳ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಆಹಾರ ಮೇಳದಲ್ಲಿ ಸಾಂಪ್ರದಾಯಿಕ ಹಾಗೂ ಆಧುನಿಕರ ಖಾದ್ಯ ತಯಾರಿಸಿದ ವಿದ್ಯಾರ್ಥಿಗಳು. Davanagere ಯ ಅಜ್ಜಂಪುರ ಗೋವಿಂದಸ್ವಾಮಿ ಲಕ್ಷ್ಮಮ್ಮ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಆಹಾರ ಮೇಳ. ಬಗೆ ಬಗೆಯ ಆಹಾರ ತಯಾರಿಸಿ ಗಮನ ಸೆಳೆದ ವಿದ್ಯಾರ್ಥಿಗಳು. ಹೀಗೆ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ತಯಾರಿಸಿರುವ ವಿದ್ಯಾರ್ಥಿಗಳು ತಯಾರಿಸಿರುವ ತರಹೆವಾರು ಖಾದ್ಯಗಳನ್ನು ಸವಿಯುತ್ತಿರುವ ಉಪನ್ಯಾಸಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಅಜ್ಜಂಪುರ ಗೋವಿಂದಸ್ವಾಮಿ ಭಾಗ್ಯಲಕ್ಷ್ಮಮ್ಮ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ. ಹೌದು, ಕಾಲೇಜಿನ ವಾರ್ಷಿಕೋತ್ಸವದ ಅಂಗವಾಗಿ ಕಾಲೇಜು ಹಬ್ಬ ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಆಹಾರ ಮೇಳ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಸ್ವತಃ ತಾವೇ ತಮ್ಮ ಕೈಯಾರೆ ವಿವಿಧ ರೀತಿಯ ರುಚಿಕರವಾದ ತಿಂಡಿ ತಿನಿಸುಗಳನ್ನು ತಯಾರಿಸಿ ಗಮನ ಸೆಳೆದರು. ಸಾಂಪ್ರದಾಯಿಕ ಅಡುಗೆಗಳ ಜೊತೆಗೆ ಆಧುನಿಕ ಪದ್ಧತಿಯ ಅಡುಗೆಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದರು. ಅಷ್ಟೇ ಅಲ್ಲದೆ ವಯಸ್ಸಿಗೆ ಅನುಗುಣವಾಗಿ ಅಡುಗೆಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದು ವಿಶೇಷವಾಗಿತ್ತು. ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿನ ಕೌಶಲ್ಯ ಹೊರಹೊಮ್ಮಲು ಅನುಕೂಲವಾಗುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವ್ಯವಹಾರ ಜ್ಞಾನ ಹೆಚ್ಚಿಸಲು ಅನುಕೂಲವಾಗಲಿದೆ ಎನ್ನುತ್ತಾರೆ ಪ್ರಾಂಶುಪಾಲರು.
SKP ವಿದ್ಯಾಪೀಠದ ಅಡಿಯಲ್ಲಿರುವ AGB ಪದವಿ ಪೂರ್ವ ಕಾಲೇಜಿನಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಚಟುವಟಿಕೆಗಳನ್ನು ಯಾವಾಗಲೂ ಹಮ್ಮಿಕೊಳ್ತಾ ಇರ್ತಾರೆ. ಅದರಂತೆ ಇವತ್ತು ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಆಹಾರ ಮೇಳ ಮಕ್ಕಳ ಮಾನಸಿಕ ಪ್ರಬುದ್ಧತೆ ಎಷ್ಟಿದೆ ಅನ್ನೋದನ್ನು ಬಿಂಬಿಸ್ತಾ ಇದೆ. ತಮ್ಮಲ್ಲಿರೋ ಅನುಭವವನ್ನು ತಮ್ಮ ತಮ್ಮ ವಯಸ್ಸಿಗೆ ತಕ್ಕಂತೆ ಚಿಕ್ಕ ವಯಸ್ಸಿನವರಿಗೆ, ದೊಡ್ಡ ವಯಸ್ಸಿನವರಿಗೆ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋ ಚೌಕಟ್ಟಿನಲ್ಲಿ ಆಹಾರವನ್ನು ತಯಾರಿಸಿದ್ದಾರೆ. ಸೊ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಬ್ರೆಡ್ಡು, ಐಸ್ ಕ್ರೀಮು ಮುಂತಾದವುಗಳನ್ನೇ ಹೆಚ್ಚೆಚ್ಚು ಬಳಸಲಾಗಿದೆ, ಪಾನಿಪುರಿ ಮುಂತಾದವನ್ನು. ಸೊ ವಯಸ್ಸಾದವರಿಗೆ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋ ಚೌಕಟ್ಟಿನಲ್ಲಿ ಕಾಳುಗಳಿಂದ ತಯಾರಿಸಿದಂಥ ಆಹಾರ ಪದಾರ್ಥಗಳು, ಹಾಲು ಮತ್ತು ಐಸ್ ಕ್ರೀಮು ಮುಂತಾದ ಅನೇಕ ಫುಡ್ ಐಟಮ್ಸನ್ನು ಕೊಡುವ ಮೂಲಕ ತಮ್ಮಲ್ಲಿರುವ ಪ್ರತಿಭೆಯನ್ನು ಸಮಾಜಕ್ಕೆ ಹೊರ ಹಾಕೋದ್ರ ಜೊತೆಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ತಾವೇನು ಎಂಬುದನ್ನು ಬಿಂಬಿಸುವ ಪ್ರಯತ್ನವನ್ನು ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಓದೋದನ್ನು ಕಡಿಮೆ ಮಾಡಿದ್ದಾರೆ ಅನ್ನೋ ಅಭಿಪ್ರಾಯಗಳಿದ್ದಾವೆ, ಮೊಬೈಲ್ನಲ್ಲಿ ಮುಳುಗಿರ್ತಾರೆ ಅಂತ. ಸೊ ಈಗ ಇದೇ ಓದೋದ್ರ ಜೊತೆಯಲ್ಲಿ ಅವರ ಬದುಕಿಗೆ ಅವಶ್ಯವಿರುವ ಆಹಾರವನ್ನು ತಯಾರಿಸುವಲ್ಲಿ ಅವರು ತಮ್ಮ ಮನಸ್ಸನ್ನು ಕೊಟ್ಟಾಗ ಅವರು ಬದಲಾವಣೆ ಆಗೋದಕ್ಕೆ ಸಾಧ್ಯತೆ ಇರುತ್ತೆ. ಆ ಉದ್ದೇಶದಿಂದ ಮಕ್ಕಳು ಆಹಾರ ಪದಾರ್ಥಗಳನ್ನು ತಯಾರಿಸುವಲ್ಲಿ ತೊಡಗಿಸಿಕೊಳ್ಳಿ ಅನ್ನೋ ಉದ್ದೇಶವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಇಟ್ಟುಕೊಳ್ಳಲಾಗಿದೆ.
ನಮ್ಮ ಕಾಲೇಜಿನ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿ ವರ್ಷ ಪರ್ವಗಳ ಪಲ್ಲಕ್ಕಿ ಮತ್ತು ಆಹಾರ ಮೇಳ ಎಂಬತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾರ್ಥಿಗೋಸ್ಕರ ಏರ್ಪಡಿಸಿದ್ವಿ. ನಿನ್ನೆ ಪರ್ವಗಳ ಪಲ್ಲಕ್ಕಿ ಎಂಬತಕ್ಕಂಥ ಒಂದು ಹೆಸರಿನಲ್ಲಿ ವಿವಿಧ ಹಬ್ಬಗಳ ಆಚರಣೆಯನ್ನು ನಮ್ಮ ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ದಿವಸ ನಮ್ಮ ವಿದ್ಯಾರ್ಥಿಗಳು ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಸರಿಸುಮಾರು 16 ತಂಡಗಳಾಗಿ ವಿದ್ಯಾರ್ಥಿಗಳು ಈ ಆಹಾರ ಮೇಳದಲ್ಲಿ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳು ತಮ್ಮಲ್ಲಿರತಕ್ಕಂಥ ಹೊಸ ಹೊಸ ವಿಚಾರಗಳನ್ನು, ಚಿಂತನೆಗಳನ್ನು ವಿವಿಧ ಸ್ವರೂಪಗಳಲ್ಲಿ ಇವತ್ತು ಉಣಬಡಿಸಿದ್ದಾರೆ. ಪ್ರತಿ ವರ್ಷ ಇದು ಅತ್ಯಂತ ಹೆಚ್ಚು ಹೆಚ್ಚಾಗಿ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸುವುದರ ಮುಖಾಂತರ ಈ ಕಾರ್ಯಕ್ರಮ ಅತ್ಯಂತ ಹೆಚ್ಚು ಅರ್ಥಪೂರ್ಣವಾಗಿ ಆಚರಿಸಲ್ಪಡ್ತಾ ಇದೆ.
ಆಹಾರ ಮೇಳದಲ್ಲಿ ವಿದ್ಯಾರ್ಥಿಗಳು ಪಾನಿಪುರಿ, ಬೋಟಿ ಮಸಾಲ, ತರಕಾರಿ ಸಲಾಡ್, ಮಂಡಕ್ಕಿ, ಮೆಣಸಿನಕಾಯಿ, ಕರದಂಟು, ಕೊಬ್ಬರಿ ಉಂಡೆ, ಕೇಕ್, ಸ್ಯಾಂಡ್ವಿಚ್, ಸಿಹಿ ಖಾದ್ಯಗಳು ಸೇರಿದಂತೆ ವಿವಿಧ ಖಾದ್ಯಗಳನ್ನು ತಯಾರಿಸಿದ್ದು ಎಲ್ಲರ ಗಮನ ಸೆಳೆಯಿತು. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ತಮ್ಮ ಕೈಯಾರೆ ತಾವೇ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದು ವಿದ್ಯಾರ್ಥಿಗಳ ಸಂತಸ ಹಿಮ್ಮಡಿಗೊಳ್ಳುವಂತೆ ಮಾಡಿತು.
ನಮ್ಮ ಕಾಲೇಜಿನಲ್ಲಿ ಫುಡ್ ಫೆಸ್ಟಿವಲ್ ಅಂದರೆ ಆಹಾರ ಮೇಳ ಅಂತ ಒಂದು ಪ್ರೋಗ್ರಾಮ್ ಯಾವ ವರ್ಷ ವರ್ಷ ಮಾಡ್ಕೊತ ಬಂದಿದ್ದಾರೆ. ಈಗ ಮಕ್ಕಳಿಗೆ ಒಂದು ಏನಾದ್ರು ಪಠ್ಯೇತರ ಅಂತ ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲೂ ವ್ಯಕ್ತಪಡಿಸಬೇಕು ಮಕ್ಕಳು, ಓದೋದ್ರಲ್ಲಿ ಮಾತ್ರ ಅಲ್ಲ ಬೇರೆದ್ರಲ್ಲೂ ಇರಬೇಕು ಅಂತ ಹೇಳ್ಕೊಂಡು ಈ ಫುಡ್ ಫೆಸ್ಟಿವಲ್ ಅಂತ ಮಾಡಿಸಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಈ ಥರ ಏನು ಮಕ್ಕಳೆಲ್ಲ ಇದು ತರಕಾರಿಗಳೆಲ್ಲ ತಿನ್ನಲ್ಲ ಅಂತ ತರಕಾರಿಯಲ್ಲೇ ಒಂಥರ ಐಟಮ್ಸ್ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಿದ್ದೀವಿ. ನಾವು ಓದೋದ್ರಲ್ಲಿ ಮಾತ್ರ ಅಲ್ಲ ಬೇರೆದ್ರಲ್ಲೂ ಇರಬೇಕಂತ ನಮ್ಮ ಟೀಚರ್ಸ್ ಎಲ್ಲ ಸೇರ್ಕೊಂಡು ಇದೆಲ್ಲ ಮಾಡಿದ್ದಾರೆ. ಈ ಥರ ನಾವೆಲ್ಲ ಮಾಡಿದಾಗ ನಮ್ಮ ಬೇರೆ ಕಡೆ ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ಕಾಲೇಜಲ್ಲೇ ನಮ್ಮದು ಮೆಮೊರಿ ಜಾಸ್ತಿ ಆಗಲಿ, ಇದ್ರ ನಮ್ಮ ಹೊರಗಡೆ ಹೋದಾಗ ನಾವು ಹೆಂಗೆಂಗೆಲ್ಲ ಇರ್ತೀವಿ, ಇದರಿಂದ ನಮಗೆ ಏನು ಬೆನಿಫಿಟ್ಸು ಅವೆಲ್ಲ ನಮ್ಮ ಕಾಲೇಜಲ್ಲೇ ಹೇಳ್ಕೊಟ್ಟಿದ್ದಾರೆ. ನಮ್ಮ ಕಾಲೇಜವ್ರಿಗೆ ತುಂಬ thanks ಹೇಳಬೇಕು ನಾವು ಇದಕ್ಕಂತ.
ಇದರ ಹೆಸರು ಹ್ಯಾಪಿ ಹರ್ಬಲ್. ಸಂತಸಗಳ ಬಗೆ ಬಗೆ ತಿಂಡಿಗಳೆಲ್ಲ ಇಟ್ಟಿದ್ದೀವಿ. ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜಲ್ಲಿ ಬರೀ ಓದೋದಷ್ಟೇ ಅಲ್ಲ, ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ಎಲ್ಲರೂ ತೊಡಗಬೇಕು. ಮಕ್ಕಳು ಬರೀ ಓದೋದ್ರಲ್ಲೇ ಇರಬಾರ್ದು, ಬರೀ ಓದೋದ್ರಲ್ಲೇ ಇದ್ದರೆ ಮೈಂಡ್ಸೆಟ್ ಹಾಳು ಮಾಡ್ಕೊಂತಾರೆ ಅಂತಂದೇಳಿ ಎಲ್ಲದರಲ್ಲೂ ಭಾಗವಹಿಸಲಿ ಅಂತಂದೇಳಿ ವಾರ್ಷಿಕೋತ್ಸವದ ಅಂಗವಾಗಿ ಕಲ್ಚರಲ್ ಫೆಸ್ಟ್ ಅಂತಂದು ಹೇಳ್ಬಿಟ್ಟು ಮಾಡಿದ್ವಿ ಮೊನ್ನೆ. ತುಂಬ ಚೆನ್ನಾಗಿ ಮಾಡಿದ್ವಿ. ದಸರಾ ಹಬ್ಬ ಆಗಿರ್ಬೋದು, ಎಲ್ಲ ಹಬ್ಬಗಳನ್ನು ವಿದ್ಯಾರ್ಥಿಗಳು ಆಚರಿಸಲಿ, ಅವರವರೇ ಮಾಡ್ಕೊಳ್ಳಿ, ಹೆಂಗೆ ಮಾಡೋದು ಎಲ್ಲದನ್ನು ಹೇಳಿದರು. ಇವತ್ತು ಫುಡ್ ಫೆಸ್ಟ್ ಅಂತ ಮಾಡಿದ್ವಿ. ಬರೀ ರೋಡ್ ಸೈಡ್ ಅಡುಗೆಗಳನ್ನೆಲ್ಲ ತಿಂದ್ಬಿಟ್ಟು ಆರೋಗ್ಯ ಹಾಳಾಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ಎಲ್ಲ ಬಗೆ ಬಗೆಯ ಮನೇಲೇ ಇರುವಂತಹ ವಸ್ತುಗಳಿಂದ ಆರೋಗ್ಯಕರ ತಿಂಡಿಗಳನ್ನ ಮಾಡ್ಕೊಂಡು ತಿನ್ನೋದು ಹೇಗೆ ಅಂಥದ್ದೇ ಎಲ್ಲದನ್ನು ಹೇಳಿಕೊಟ್ರು. ಇಷ್ಟೆಲ್ಲ ಅವಕಾಶ ಕೊಟ್ಟ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಪ್ರದೀಪ್ ಕುಮಾರ್ ಸರ್ ಹಾಗೂ ಆಡಳಿತ ಮಂಡಳಿಯವರಿಗೆ ಧನ್ಯವಾದಗಳು.
ಇಂದು ನಮ್ಮ ಕಾಲೇಜಿನಲ್ಲಿ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ಅದರ ಪ್ರಯುಕ್ತ ಎಲ್ಲರೂ ಟೀಮ್ ಮಾಡಿ ಅವರವ್ರಿಗೆ ಏನೇನು ಅನಿಸುತ್ತೋ ನ್ಯಾಚುರಲ್ ಆಗಿ ಎಲ್ಲರೂ ಆಲ್ಮೋಸ್ಟ್ ತರಕಾರಿಯಿಂದನೇ ಎಲ್ಲ ಮಾಡಿರೋದು. ಈಗಿನ ವಾತಾವರಣಕ್ಕೆ ಯಾರೂ ತರಕಾರಿಗಳನ್ನು ತಿಂತಾ ಇಲ್ಲ, ಬರೀ ಪಿಜ್ಜಾ, ಬರ್ಗರ್, ಜಂಕ್ ಫುಡ್ಸ್ ಈ ಥರನೇ ತಿಂತಿದ್ದಾರೆ. ಈ ಥರ ಎಲ್ಲ ಮಾಡೋದ್ರಿಂದ ಇದರಿಂದನೂ ಹೀಗೂ ಮಾಡಿ ತಿನ್ಬೋದು ಅಂತ ನಮ್ಗೆಲ್ರಿಗೂ ಗೊತ್ತಾಗುತ್ತೆ. ನಮ್ಮ ಕಾಲೇಜಿಂದ ಪ್ರತಿ ವರ್ಷವೂ ಈ ಥರ ಮಾಡ್ತಾರೆ. ಇದರಿಂದ ನಮಗೆ ತುಂಬ ಉಪಯುಕ್ತ ಆಗುತ್ತೆ. ನಮಗೆ ಗೊತ್ತಿರಲ್ಲ ಈ ಥರ ಎಲ್ಲ ಇಷ್ಟೆಲ್ಲ ಇದೆಯಾ ಅಂತ. ನಾವಿದು ಮಾಡಬೇಕು ಅಂತ ಅಂದಾಗ ಎಲ್ಲ ಸರ್ಚ್ ಮಾಡಿ ಏನೇನು ಮಾಡ್ಬೋದು ಅಂತ ಮಾಡಿದಾಗ ನಮಗೂ ಒಂಥರ ಇಲ್ಲ, ಇದು ಅದನ್ನೆಲ್ಲ ಬಿಟ್ಟು ಇದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಆಗುತ್ತೆ ಅಂತ ನಾವು ಇದರಿಂದ ಎಲ್ಲ ಒಳ್ಳೇದು ಕಲಿತೀವಿ. ನಮ್ಮ ಪ್ರಾಂಶುಪಾಲರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ನಮಗೆ ಪ್ರತಿ ವರ್ಷ ಇದಂತಲ್ಲ, ಎಲ್ಲದರಲ್ಲೂ ಫೆಸ್ಟ್ ಆಗಿರ್ಬೋದು, ಒಂದು ವೀಕ್ ಅದಕ್ಕಾಗೇ ಇಡ್ತಾರೆ. ನಮಗೆಲ್ಲ ಪಠ್ಯ ಬಿಟ್ಟು ಪಠ್ಯೇತರ ಚಟುವಟಿಕೆಗಳಲ್ಲೂ ತಿಳ್ಕೊಳಕ್ಕೆ ಭಾಳ ಹೆಲ್ಪ್ ನಮ್ಮ ಕಾಲೇಜಲ್ಲಿ ತುಂಬ ಇದು ಮಾಡ್ತಾರೆ. ಎಲ್ಲರಿಗೂ ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಮತ್ತು ಎಲ್ಲ ಟೀಚರ್ಸಿಗೂ thanks.
ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಓದಿಗೂ ಸೈ, ಅಡುಗೆ ಮಾಡುವುದಕ್ಕೂ ಸೈ ಎಂಬುದನ್ನ ಸಾಬೀತು ಮಾಡಿದರು. ಏನೇ ಆಗಲಿ, ಆಹಾರ ಮೇಳ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.